Subscribe for more content.
ನಿಮ್ಮ ಬಚ್ಚಲ ನೀರು ಹರಿಯಲ್ಲಿ ಒಂದು ತೆಂಗಿನ ಗಿಡ ಹಾಕಿರಿ. ನೀವೇನ್ ಅದಕ್ಕೆ ಸಕ್ರೆ ನೀರು ಕಲಿಸಿ ಹಾಕಿಲ್ಲ, ಸುಮ್ಮನೆ ಸ್ನಾನ ಮಾಡಿದ ಬಚ್ಚಲ ನೀರು ಹಾಕಿರಿ. ನೀವು ಸ್ನಾನ ಮಾಡಿದ ಕಾಲು ತೊಳ್ಕೊಂಡು ಬಚ್ಚಲ ನೀರು ಕುಡಿದ ತೆಂಗಿನ ಗಿಡ ತಾನು ಕುಡಿದಿದ್ದ ರಾಡಿ ನೀರ ನಿಮಗೂ ಕೊಟ್ಟಿದ್ದು ತಿಳಿ ನೀರ, ಎಳೆನೀರ. ಇದು ನಿಸರ್ಗದ ಮಹಿಮೆ ಎಷ್ಟು ಅದ್ಭುತ ಐತೆ. ಇಷ್ಟೆಲ್ಲ ಕೊಟ್ಟರು ಇವಂದು ಹಳದ ತಪ್ಪಲಿಲ್ಲ ಮನುಷ್ಯ ಅಂತ. ಬಹಳ ಟೆನ್ಷನ್ ಐತ್ರಿ ನಮಗ. ಈ ಮಾಡರ್ನ್ ವರ್ಡ್ಸ್ ಇವೆಲ್ಲ, ಡಿಪ್ರೆಷನ್, ಎಂಗ್ಸೈಟಿ, ಆಮೇಲೆ ಟೆನ್ಷನ್ನು, ಇವೆಲ್ಲ ಅಷ್ಟು ಸೇರೇ ನಮ್ಮ ಹಳ್ಳಿ ಮಂದಿ ಚಿಂತೆ ಐತಪ್ಪ ಅಂತಾರ ಅಟ್ಟಾವು. ಅವು ಭಾಳ ಓದ್ಯಾವಂತ ಹಂಗ ಅಂತಿರ್ತಾವ. ನಮ್ಮ ಮಂದಿ ಇಟ್ಟ ಯಪ್ಪ ಒಟ್ಟು ಚಿಂತೆ ಐತಂದ್ರೆ ಈ ಓಸು ಕೂಡಿದ್ದ ಚಿಂತೆ ಅಷ್ಟ. ಅದು ಡಿಪ್ರೆಷನರ ಇರ್ಲಿ, ಏನರೇ ಇರ್ಲಿ. ಮ್ಯಾಲ ವೆಲ್ ಡ್ರೆಸ್ಡ್, ಒಳಗ ಡಿಪ್ರೆಸ್ಡ್. ಮ್ಯಾಲ ಏನು ಮಸ್ತ್ ಕಾಣ್ತಿರ್ತಾನ, ಒಳಗ ಕೊಟ್ಟ ಕೊಟ್ಟ ಅಷ್ಟ. ಏನು ನೋಡ್ಬೇಕು, ಒಟ್ಟ ನಮಗ್ ಬಹಳ ಸಮಸ್ಯೆ ಐತ್ರಿ, ಭಯಂಕರ ಟೆನ್ಷನ್ ಐತಿ ನಮಗ. ಭಾರಿ ಡಿಪ್ರೆಷನ್ಗೆ ಹೋಗ್ಬಿಟ್ಟನ್ರಿ ಹುಡುಗ, ಡಿಪ್ರೆಷನ್ಗೆ ಹೋಗ್ಬಿಟ್ಟನ. ಬಹಳ ಚಿಂತೆ ಆಗ್ಯಾವಪ್ಪ ಮನ್ಯಾಗ ಭಯಂಕರ. ಏನ್ ಕೇಳ್ಬೇಕು, ಶಾಸ್ತ್ರ ಓದಿ ಹೇಳುವಂಗ. ಈಗ ನಿಮಗೆ ಹೇಳ್ರೆ ಜೀವನ ಅಂದ್ರೆ ಒಟ್ ಚಿಂತೆ ನೋಡ್ರಿ, ಇದಕ್ಕೆ ಬಿಟ್ರೆ ಏನೂ ಇಲ್ಲ, ಜೀವನ ತುಂಬಾ ಚಿಂತೆ ತುಂಬ್ಯಾವ ನೋಡ್ರಿ. ಏನು ಶಾಸ್ತ್ರ ಓದಿ ಒಂದ ಮಾತಿನಾಗ ಜೀವನದ ಕನ್ಕ್ಲೂಡ್ ಮಾಡುವಂಗ ಜೀವನ ಅಂದ್ರ ನೋಡ್ರಿ ಒಟ್ಟು ಸುಖ ಇಲ್ಲ ನೋಡ್ರಿ. ಏನು ಶಾಸ್ತ್ರ ಓದ್ಯಾನಪ್ಪ ಎಲ್ಲ ತಿಳ್ಕೊಂಡ ಮ್ಯಾಲ ಒಂದು ಲೈನ್ ಹಿಮಾಲಯದ ಗುಹೆಯಿಂದ ಬಂದು ಹೇಳ್ದಂಗೆ ಹೇಳತ್ತ, ಜೀವನ ಅಂದ್ರೆ ಒಟ್ಟು ಸುಖ ಇಲ್ಲ ನೋಡಪ್ಪ. ಅಲ್ಲಿ ಏನು ಸಮಸ್ಯೆ ಏನಾಗೈತಿ ಇಲ್ಲಿ ನಿನಗ, ಏನು ಕೇಳ್ತಿರ್ಬೇಕು, ಅವ್ರು ಹೇಳೋದ ಅಷ್ಟು ಮಜಾ ಹೇಳ್ತಿರ್ತಾರ. ಒಟ್ಟು ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ರಿ ನಮ್ಮದು. ಅಲ್ಲ ತೆಗಿ ಅಂತ ಯಾರಂದ್ರೆ ನಿನಗ ಮುಚ್ಕೋಬೇಕಲ್ಲ, ಯಾರು ತೆಗಿ ಅಂದವ್ರು ಯಾರು? ಬೆಳಗ್ಗೆ ಎದ್ದು ಮುಚ್ಚಿಬಿಟ್ರೆ ಮುಗಿದೋತಿ ಅಕ್ಷ. ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ ದೇವ್ರ ಅಂದ್ರ ಅವ ಮುಚ್ಚುದಿಲ್ಲ ಅಂತ. ಇನ್ನೊಂದಿಷ್ಟು ಮಂದಿ ಇರ್ತಾರೆ, ಒಟ್ಟು ಕರ್ಕೊಂಡು ಬಿಡ್ಬೇಕು ನೋಡು ದೇವ್ರ ನಮ್ಮ. ಅಲ್ಲ ಬೇಕಂದ್ರೆ ನೀವು ಹೋಗ್ಬೇಕಪ್ಪ, ಅವ ಯಾಕೆ ಕರ್ಕೋಬೇಕು? ನಿನಗೇನ್ ಯಾರ ಹೋಗಕ್ ಬ್ಯಾಡ ಅಂದಾರ, ತಡೆ ಹಿಡ್ದಾರ, ಹೋಗ್ಬೇಕು ಕಡೆ. ಇವ್ರು ಹೋಗೋರೆಲ್ಲ ಮಗ್ಳಿದ್ದವ್ರನ್ನ ಕಳ್ಸೋರು ಇವರೆಲ್ಲ. ಅಲ್ಲ ಹೋಗ್ಬೇಕಂತ ಹೋಗಿ ಏನ್ ಮಾಡವ ಅಲ್ಲೇನ್? ಮ್ಯಾಲ ಏನ್ ಟಿವಿ ಅದಾವ, ಧಾರಾವಾಹಿ ಅದಾವ, ಹೋಗಿ ಏನ್ ನೋಡವ ಅಲ್ಲಿ? ಅಲ್ಲ ಅದನ್ನು ವಿಚಾರ ಮಾಡ್ಬೇಕಲ್ಲ. ಇಲ್ಲಿ ಬ್ಯಾಡ್ ಬಿಡುವಪ್ಪ ನಿನಗಿದು ಚಲೋ ಇಲ್ಲಲ್ಲ, ಮ್ಯಾಲ ಹೋಗಿರಿ ಏನ್ ಮಾಡವ ಅವ? ಮ್ಯಾಲ ಹೋಗಕ್ ಕಳ್ಸಿಲ್ಲ ನಮಗ, ಇಲ್ಲಿ ಚಂದ ಬದುಕಂತ ಒಂದ್ ಜೀವನ ಕೊಟ್ಟು ಕಳ್ಸ್ಯಾನ, ಕರ್ಕೊಂಡು ಹೋಗಕ್ಕಲ್ಲ ಬದುಕಕ್ ಕಳ್ಸ್ಯಾನ ಅಂದ ಮೇಲೆ ಬದುಕಬೇಕಷ್ಟ.
ಏನು ಮುಖ ಗಂಟು ಹಾಕೊಂಡು ಮನಿ ಮುಂದೆ ತಲೆ ಹಿಡ್ಕೊಂಡು ಕುಂತ ಬಿಟ್ರ ನೋಡಿದ್ರ ಅನಸ್ತಿರ್ಬೇಕು, ಏನಪ್ಪ ಸರ್ಕಾರದ ಗ್ಯಾರಂಟಿ ಸಾಲನ ಇವನ್ ತಲೆಗೆ ಹೊರಿಸ್ಯಾರ ಅಷ್ಟು ಅನ್ನುವಂಗ. ಅಷ್ಟು ಗ್ಯಾರಂಟಿ ಇವನ್ ಗ್ಯಾರಂಟಿ ಮೇಲೆ ಗ್ಯಾರಂಟಿ ಆಗ್ಯಾವ ಅನ್ನುವಂಗ. ಏನು ಮಜಾ ಜನ, ಏನು ದೇವ್ರ ಇಷ್ಟು ಚಲೋ ಬದುಕು ಕೊಟ್ಟಾನ, ಚಂದ ಬದುಕಾಕ ಬರ್ಲಿಲ್ಲ ಒಂದಿಷ್ಟು. ಅಲ್ಲ, ಈ ಡಿಪ್ರೆಷನ್ ಟೆನ್ಷನ್ ಅಂತಿರಲ್ಲ, ಇದು ಎಲ್ಲರ ಐತಿ ಇದು? ನಾವ್ ಹೇಳ್ತೀವಿ ಇಲ್ಲಿ ಈ ಒಟ್ಟು ನಮಗ್ ಜೀವನ ಸುಖ ಇಲ್ಲ ನೋಡಪ್ಪ, ಸಂಸಾರ ಸುಖ ಇಲ್ಲ ನಮಗ ಅಂತೀವಲ್ಲ, ಪ್ರಪಂಚ ಸುಖ ಇಲ್ಲ. ಇದ ಜೀವನ, ಇದ ಪ್ರಪಂಚ, ಇದೇ ಸಂಸಾರ ಐತಿ, ನಮಗ ಸುಖ ಕೊಟ್ಟಿಲ್ಲ, ಕರೆಕ್ಟ್. ಈಗ ಅದೇ ಒಂದು ಮುರುಕ ಗುಡಿಸಿಲಿನೊಳಗ ತನ್ನ ಹರಕ ಸೀರೆಯನ್ನೇ ಜೋಳಿಗೆ ಮಾಡಿದ ತಾಯಿ ಒಂದು ಮಗುವನ್ನ ಮಲಗಿಸಿ ಜೋಗಳ ಹಾಡ್ತಿರ್ತಾಳಲ್ಲ, ಆ ಮುರುಕ ಗುಡಿಸಿಲಿನಲ್ಲಿದ್ದು ಹರುಕ ಜೋಳಿಗೆಯ ಮಗು ಕುಲು ಕುಲು ನಗುತ್ತಿರ್ತೈತಲ್ಲ, ಅವನಿಗೂ ಒಂದೇ ಜಗತ್ತೈತಿ, ನಿನಗೂ ಒಂದೇ ಜಗತ್ತೈತಿ. ಮಗು ಯಾಕೆ ನಗಾಕತ್ತೈತಿ, ನಿನಗ್ಯಾಕೆ ಸಂಸಾರ ದುಃಖ ಕೊಡ್ತು ಹೇಳು? ಸಂಸಾರದೊಳಗ ದುಃಖ ಇದ್ರೆ ನಿನಗೂ ದುಃಖ ಇರ್ಬೇಕಾಗಿತ್ತು, ಮಗುವಿಗೂ ದುಃಖ ಇರ್ಬೇಕಾಗಿತ್ತಲ್ಲ. ನಿನಗ ಟೆನ್ಷನ್, ಸಂಸಾರದೊಳಗ ಟೆನ್ಷನ್ ಡಿಪ್ರೆಷನ್ ಇದ್ರ, ಖಿನ್ನತೆ ಇದ್ರ, ಚಿಂತೆ ಇದ್ರ ನಿನಗೇನ್ ಅಪ್ಲೈ ಆಗುತ್ತ ಮಗುವಿಗೂ ಆಗಬೇಕಾಗಿತ್ತಲ್ಲ. ಮಕ್ಕಳಿಗೆ ಆಗೋದಿಲ್ಲ, ಅವು ಅಷ್ಟು ಬಲ ಇರ್ತಾವ ಮಕ್ಕಳು. ನೀವು ನೋಡ್ರಿ, ದೀಪಾವಳಿ ಬರ್ತೈತಿ, ದೀಪಾವಳಿ ಮಕ್ಕಳು ಮನೆ ಮುಂದೆ ಕುಂತ ಆಕಾಶ ಬುಟ್ಟಿ ಅಂತ ಕಟ್ಟುದಿಲ್ಲ, ಎಷ್ಟು ಸುಂದರ ಕಲ್ಪನೆ ಐತದ. ಮಕ್ಕಳು ಆಕಾಶ ಬುಟ್ಟಿ ಕಟ್ತಿರ್ತಾವ ಅಂದ್ರ ಯಾರು ಜಗತ್ತಿಗೆ ಬೆಳಕು ಕೊಟ್ಟಾನಲ್ಲ ಆ ದೇವನಿಗೆ ದೀಪದಿಂದ ಬೆಳಗುತ್ತಾವ. ನಿಂದೇನು ದೇವರೇ ನನ್ನ ಬೆಳಕು ನೋಡು ಅಂತ ಆಕಾಶಕ್ಕೆ ದೀಪ ಕಟ್ತಿರ್ತಾವ ಮಕ್ಕಳು. ಮಕ್ಕಳು ಆಕಾಶಕ್ಕೆ ದೀಪ ಏರಿಸ್ತಿರ್ತಾರೆ, ಇವ ಮನಿ ಮುಂದೆ ಕುಂತು ಚುಟ್ಟ ಸೇದಿ ಹೊಗಿ ಬಿಡ್ತಿರ್ತಾನ ಮ್ಯಾಲೆ ಇವ ಆಕಾಶಕ್ಕೆ. ಮತ್ತೆ ಹಿಂಗಾದ್ರ ಮಕ್ಕಳು ಆರಾಮದಾವ, ನಿನಗೆ ಎಲ್ಲಿಂದ ಬಂತಪ್ಪ ಇದು ಸುಖ? ದುಃಖ ಅನಿಸಿದ್ರ, ಜಗತ್ತ ಟೆನ್ಷನ್ ಅನಿಸಿದ್ರ, ಜೀವನ ಚಿಂತೆ ಅನಿಸಿದ್ರ ಮಗುವಿಗೂ ಅನಿಸ್ಬೇಕಾಗಿತ್ತು, ನಿನಗೂ ಅನಿಸ್ಬೇಕಾಗಿತ್ತಲ್ಲ. ನಿನಗ ಅಷ್ಟ ಯಾಕೆ ಅನಿಸ್ತು? ಮತ್ತೆ ಇದು ಬಂತ ಎಲ್ಲಿಂದ ಹಂಗಿದ್ರ? ಇದ್ರ ಒರಿಜಿನೇಷನ್ ಎಲ್ಲೈತ್ರಿ ಇದ್ರ ಟೆನ್ಷನ್ ಅಂತಿದ್ರು? ಇದ್ರದ ಒಂದು ದೊಡ್ಡ ಟೆನ್ಷನ್ ಆಗೈತೆ ನಮಗೆ.